Mysore ನಗರಾಭಿವೃದ್ಧಿ ಪ್ರಾಧಿಕಾರದ ಅಕ್ರಮ ಬಗದಷ್ಟು ಬಯಲಾಗ್ತಿದೆ. ನಿಗದಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮುಡಾ ನೌಕರರನ್ನ ನೇಮಕ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. 66 ಜನ ಕೆಲಸ ಮಾಡುವ ಜಾಗದಲ್ಲಿ 150 ಮಂದಿ ನೇಮಕ ಮಾಡಲಾಗಿದೆ. ಮುಡಾದಲ್ಲಿ ಬರೋಬ್ಬರಿ 94 ಹೆಚ್ಚುವರಿ ನೌಕರರಿದ್ದಾರೆ. ಅಕ್ರಮ ನೇಮಕಾತಿ ಮಾಡಿ ಸರ್ಕಾರಕ್ಕೆ ಮತ್ತಷ್ಟು ನಷ್ಟವಾಗಿದೆ. ಸರ್ಕಾರದ ನೀತಿ ನಿಯಮಗಳನ್ನ ಗಾಳಿಗೆ ತೂರಿ ಹೆಚ್ಚುವರಿ ನೌಕರರನ್ನ ನೇಮಕ ಮಾಡಿಕೊಂಡಿದೆ. ಆರ್ಥಿಕ ನಷ್ಟ ಉಂಟು ಮಾಡುತ್ತಿದ್ದ ಆರೋಪ ಕೇಳಿಬಂದ ತಕ್ಷಣ ನಿಯಮ ಬಾಹಿರವಾಗಿ ನೇಮಕಗೊಂಡವರನ್ನ ಕೈ ಬಿಡುವಂತೆ ಸರ್ಕಾರ ಮುಡಾಗೆ ಪತ್ರ ಬರೆದಿದೆ. ಹೊರ ಗುತ್ತಿಗೆ ನೌಕರರ ನೇಮಕಾತಿಗೆ ಆರ್ಥಿಕ ಇಲಾಖೆ ಅನುಮತಿ ಪಡೆಯುವಂತೆ ಫೆಬ್ರವರಿ 15 ಹಾಗೂ 17ರಂದು ಪತ್ರ ಬರೆಯಲಾಗಿದೆ. ಮುಡಾಗೆ ಪತ್ರ ತಲುಪಿ 3 ತಿಂಗಳು ಕಳೆದರೂ ಆಯುಕ್ತರು ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆಯುಕ್ತರ ನಡೆ ಹಿಂದೆ ರಾಜಕಾರಣಿಗಳ ಒತ್ತಡದ ಆರೋಪ ಕೇಳಿಬಂದಿದೆ. ಶಾಸಕ ನರೇಂದ್ರ ಸ್ವಾಮಿ ಮತ್ತು ಮಾಜಿ ಶಾಸಕ ಅನ್ನದಾನಿ ನಡುವೆ ವಾಕ್ಸಮರ ತಾರಕಕ್ಕೇರಿದೆ. ಮಾಜಿ ಶಾಸಕ ಅನ್ನದಾನಿಯನ್ನ ಹಾಡಿನ ಗಿರಾಕಿ ಎಂದಿದ್ದ ನರೇಂದ್ರ ಸ್ವಾಮಿಯನ್ನ ಎಸ್ಪೀಟ್ ಗಿರಾಕಿ ಅಂದಿದ್ದಾರೆ. ಮಳವಳ್ಳಿಯಲ್ಲಿ ಸರ್ಕಾರಿ ಭೂಮಿ ಲೂಟಿ ಬಗ್ಗೆ ಪ್ರಸ್ತಾಪಿಸಿದ್ದ ಶಾಸಕ ನರೇಂದ್ರ ಸ್ವಾಮಿ ಮಾಜಿ ಶಾಸಕ ಅನ್ನದಾನಿ ಹೆಸರೇಳದೆ ಕುಟುಕಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಅನ್ನದಾನಿ, ಭೂಮಿ ಅಕ್ರಮ ಪರಭಾರೆ ಬಗ್ಗೆ ಧ್ವನಿ ಎತ್ತಿದವನೇ ನಾನು, ಅದಕ್ಕೆ ದೂರು ಕೊಟ್ಟಿದ್ದ ದಾಖಲೆಗಳು ಇದೆ ಅಂದಿದ್ದಾರೆ. ಇನ್ನು ಹಾಡಿನ ಗಿರಾಕಿ ಎಂದಿದ್ದಕ್ಕೆ ಕೌಂಟರ್ ಕೊಟ್ಟ ಅನ್ನದಾನಿ, ಜಾನಪದದಲ್ಲೇ ನಾನು PhD ಮಾಡಿದ್ದೇನೆ, ಐಬಿಗಳಲ್ಲಿ ಮೋಜು ಮಸ್ತಿ ಮಾಡೋಕ್ ಹೋಗಿಲ್ಲ ಅನ್ನುವ ಮೂಲಕ ನರೇಂದ್ರ ಸ್ವಾಮಿಯನ್ನ ಇಸ್ಪೀಟ್ ಗಿರಾಕಿ ಅಂದಿದ್ದಾರೆ. ಬೆಂಗಳೂರಿನಲ್ಲಿ ಇಸ್ಪೀಟ್ ಹಾಡ್ಕೊಂಡು ಕುಳಿತುಕೊಳ್ತೀಯಾ ಅಂತ ಆರೋಪಿಸಿದ್ರು. ಇಂದಿನಿಂದ 5 ದಿನಗಳ ಕಾಲ ಹೆಬ್ಬಾಳ ಮೇಲ್ಸೇತುವೆಯನ್ನ 3 ಗಂಟೆಗಳ ಕಾಲ ಬಂದ್ ಮಾಡಲಾಗ್ತಿದೆ. ಕೆಆರ್ಪುರ ಕಡೆಯಿಂದ ಮೇಕ್ರಿ ವೃತ್ತದ ಕಡೆಗೆ ತೆರಳುವ ಹೆಬ್ಬಾಳ ಮೇಲ್ಸೇತುವೆಗೆ ಹೆಚ್ಚುವರಿ ರಾಂಪ್ ಅಳವಡಿಸುತ್ತಿದ್ದಾರೆ. ಆದ್ರಿಂದ ಇಂದಿನಿಂದ ಮೇ 21ರವರೆಗೆ ಪ್ರತಿದಿನ 3 ಗಂಟೆಗಳ ಕಾಲ ಹೆಬ್ಬಾಳ ಮೇಲ್ಸೇತುವೆ ಬಂದ್ ಮಾಡಲಾಗ್ತಿದೆ. ರಾತ್ರಿ 12ರಿಂದ ಬೆಳಗಿನ ಜಾವ 3 ಗಂಟೆವರೆಗೆ ಕಾಮಗಾರಿ ನಡೆಯಲಿದ್ದು, ಈ ಸಮಯದಲ್ಲಿ ಎಸ್ಟಿ ಮಾಲ್ನಿಂದ ಮೇಕ್ರಿ ವೃತ್ತದ ಕಡೆಗೆ ವಾಹನ ಸಂಚಾರ ಬಂದ್ ಮಾಡಲಾಗ್ತಿದೆ. ಏರ್ಪೋರ್ಟ್ನಿಂದ ಮೇಕ್ರಿ ವೃತ್ತದ ಕಡೆ ತೆರಳೋರಿಗೆ ಪರ್ಯಾಯ ಮಾರ್ಗ ಸೂಚಿಸಲಾಗಿದೆ. ಎಸ್ಟಿ ಮಾಲ್ನಲ್ಲಿರುವ ಸರ್ವಿಸ್ ರಸ್ತೆಯನ್ನ ಪ್ರವೇಶಿಸಬಹುದು. ಯೋಧರ ಸಾಹಸದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದ್ದಾರೆ. ಶಾಸಕ ಕೊತ್ತೂರು ಮಂಜುನಾಥ್ ಸೇನೆ ಶಕ್ತಿ ಶೌರ್ಯ ಗೇಲಿ ಮಾಡಿದ್ದಾರೆ. ಕಾಂಗ್ರೆಸ್ ಮನೋಸ್ಥಿತಿ ಬದಲಾಯಿಸದಿದ್ರೆ ದೇಶದ ಜನ ಕ್ಷಮಿಸಲ್ಲ. ಪಾಕ್ ಆಕ್ರಮಿತ ಕಾಶ್ಮೀರ ಬಿಟ್ಟು ಕೊಟ್ಟವರು ಯಾರು? ಪಾಕ್ ಸೇನೆ ಶರಣಾದಾಗ ಬಿಟ್ಟು ಕೊಟ್ಟವರು ಯಾರು ಅಂತ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ಬೂಟಾಟಿಕೆ ಮಾಡೋದನ್ನ ಮೊದಲು ಬಿಡ್ಲಿ, ಕಾಂಗ್ರೆಸ್ನವರು ಪರಿಜ್ಞಾನ ಇಲ್ಲದೆ ದೇಶದ್ರೋಹಿಗಳಂತೆ ಮಾತಾಡ್ತಿದ್ದಾರೆ. ಮಂಜುನಾಥ್ನ ಜೈಲ್ಗೆ ಹಾಕಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ತಾಕತ್ತು ತೋರಿಸಲಿ ಅಂತ ಸವಾಲ್ ಹಾಕಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.